ಅಂಧ ಮಕ್ಕಳೊಂದಿಗೆ ಕಲಾವಿದ ಸಿ.ಎನ್ ಮುನಿರಾಜ್ ಜನ್ಮದಿನಾಚರಣೆ, ಸಾಧಕರಿಗೆ ಸನ್ಮಾನ. ಶಿಡ್ಲಘಟ್ಟ ಚಲನಚಿತ್ರ ನಟ ಹಾಗೂ ಕಲಾವಿದ ಸಿ.ಎನ್ ಮುನಿರಾಜು ಅವರ ಐವತ್ತೊಂದನೇ ಜನ್ಮದಿನದ ಅಂಗವಾಗಿ ನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ ಅರ್ಥಪೂರ್ಣ ಸಾಂಸ್ಕೃತಿಕ ಹಾಗೂ ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ತಾಲೂಕು ಕಲಾವಿದರ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಈ ಸಮಾರಂಭದಲ್ಲಿ ಮಕ್ಕಳಿಗೆ ಅನ್ನದಾನ ಹಾಗೂ ಪುಸ್ತಕ ವಿತರಿಸುವ ಮೂಲಕ ಜನ್ಮದಿನವನ್ನು ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಸಿರೇ ಉಸಿರು ಟ್ರಸ್ಟ್ನ ರಾಜ್ಯಾಧ್ಯಕ್ಷ ಬೆಟ್ಟ ಹಲಸೂರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ, ಕಲಾವಿದರು ಸಮಾಜದ ಸಾಂಸ್ಕೃತಿಕ ಆಸ್ತಿಯಾಗಿದ್ದು ಅವರ ಪ್ರತಿಭೆ ನಾಡಿಗೆ ಮಾದರಿಯಾಗಿದೆ. ಜಾತಿ ಭೇದ ಮರೆತು ಭಾರತ ಮಾತೆ ಮತ್ತು ಕನ್ನಡ ಮಾತೆಯನ್ನು ಗೌರವಿಸುವ ಮನೋಭಾವ ಬೆಳೆಸಿಕೊಳ್ಬೇಕು ಅಂತ ತಿಳಿಸಿದ್ರು. ಇದೇ ವೇಳೆ ಅವರು ಸರ್ಕಾರಿ ಶಾಲೆಗಳಿಗೆ ಉಚಿತ ಧ್ವಜಕಂಬ ಹಾಗೂ ಪರಿಸರ ಸಂರಕ್ಷಣೆಗಾಗಿ ಉಚಿತ ಗಿಡಗಳನ್ನು ನೀಡೋದಾಗಿ ಘೋಷಿಸಿದ್ರು. ತಾಲೂಕು ರೈತ ಸಂಘದ ಅಧ್ಯಕ್ಷ ರವಿಪ್ರಕಾಶ್ ಮಾತನಾಡಿ, ಹುಟ್ಟುಹಬ್ಬವನ್ನು ವೈಭವಕ್ಕೆ ಸೀಮಿತಗೊಳಿಸದೆ ಅಂಧ ಮಕ್ಕಳೊಂದಿಗೆ ಸಿಹಿ ಹಂಚಿ ಸಂಭ್ರಮಿಸುತ್ತಿರುವುದು ಮುನಿರಾಜು ಅವರ ಸಮಾಜಮುಖಿ ಚಿಂತನೆಯನ್ನ ತೋರಿಸುತ್ತದೆ. ಪ್ರತಿಯೊಬ್ಬರು ತಮ್ಮ ಜನ್ಮದಿನದಂದು ಕನಿಷ್ಠ ಒಂದು ಗಿಡ ನಾಟಿ ಮಾಡುವ ಮೂಲಕ ಪರಿಸರ ರಕ್ಷಣೆಗೆ ಮುಂದಾಗಬೇಕು ಅಂತ ಆಶಯ ವ್ಯಕ್ತಪಡಿಸಿದ್ರು. ಸೇವಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ಗಣ್ಯರಿಗೆ ಇದೇ ಸಂದರ್ಭದಲ್ಲಿ ವಿವಿಧ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪೊಲೀಸ್ ಇಲಾಖೆಯ ಪ್ರಮೋದ್ ರೆಡ್ಡಿ ಅವರಿಗೆ ಕರುನಾಡ ಸೇವಾ ರತ್ನ, ಗಾಯಕಿ ಶ್ರೀಮತಿ ಲತಾ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ನಗರಸಭಾ ಸದಸ್ಯ ಎಸ್ ಎ ನಾರಾಯಣಸ್ವಾಮಿ ಅವರಿಗೆ ಶ್ರೀ ಶಿವಕುಮಾರ ಸ್ವಾಮೀಜಿ ರಾಜ್ಯ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಕಲಾವಿದರಿಂದ ನಡೆದ ಗಾನಲಹರಿ ಗಾಯನ ಕಾರ್ಯಕ್ರಮ ನೆರೆದಿದ್ದವರ ಮನಸೂರೆಗೊಳಿಸಿತು. ಗಾಯಕರಾದ ಲತಾ, ಮುಖೇಶ್, ನಾಗೇಶ್, ವಿ ವೆಂಕಟೇಶ್ ಮತ್ತಿತರರು ಸುಮಧುರ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ನಗರಸಭಾ ಸದಸ್ಯ ಎಸ್ ಎ ನಾರಾಯಣಸ್ವಾಮಿ, ಕಾನೂನು ಸಲಹೆಗಾರ ಆರ್ ಎನ್ ವೇಣುಗೋಪಾಲ್, ಲಿಯೋ ಕ್ಲಬ್ನ ಅಧ್ಯಕ್ಷ ಶ್ರೀಕಾಂತ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮಾಡ್ತಾ ಇದ್ದೀರಿ. ರಾಜ್ಯದಲ್ಲಿ ಕೋಟಿ ಕೋಟಿ ಇರೋರು ಕೂಡ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ತಾರೆ. ಆದರೆ ನಾನು ಮಾಡೋದು ಸಣ್ಣ ಕೆಲಸ ಆದರೂ ಕೂಡ ನಾನು ಒಂದು ಹುಟ್ಟಿದಬ್ಬ ಸಮಾಜದಲ್ಲಿ ನಾಲ್ಕು ಜನ ಗುರುತಿಸ್ಕೊಂಡಂಗೆ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಸಿ ಎನ್ ಮುನಿರಾಜ್ ಅವರ ಅನಿಸಿಕೆ. ಇದು ಒಳ್ಳೆಯ ಅನಿಸಿಕೆ ಅಂತ ಕೂಡ ನಾವು ಅಂತೀವಿ. ಯಾಕೆಂದರೆ ರಾಜಕಾರಣಿಗಳಿರ್ಬೋದು ಅಥವಾ ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಅವರ ಹುಟ್ಟಿದಬ್ಬ ಅದ್ಧೂರಿಯಾಗಿ ಆಚರಣೆ ಮಾಡೋದು ನೋಡಿದ್ದೀವಿ. ಆದರೆ ನಾವು ಕಂಡಂತೆ ಸಿ ಎನ್ ಮುನಿರಾಜ್ ಅವರು ವರ್ಷ ವರ್ಷ, ನಾನು ಮೊನ್ನೆ ವರ್ಷ ಕೂಡ ಬಂದಿದ್ದೆ, ಇನ್ನೂ ಜೋರಾಗೆ ಮಾಡಿದ್ರು. ಐವತ್ತನೇ ವರ್ಷ ಹಾಫ್ ಸೆಂಚುರಿ ಮಾಡಿದ್ದೀವಿ ಅಂತೇಳಿ ಈ ಸಾರಿ ಐವತ್ತೊಂದನೇ ವರ್ಷ.
ಆ, ಸಾಂಕೇತಿಕವಾಗಾದರೂ ಕೂಡ ಈ ಕಾರ್ಯಕ್ರಮ ಬಹಳ ನಮ್ಮ ಮನಸ್ಸಿಗೆ ಅದ್ದೂರಿಯಾಗಿ ಇದೆ ಅಂತ ಕಾಣ್ತಾ ಇದೆ. ಅಂಧ ಮಕ್ಕಳಿಗೆಲ್ಲ ಊಟ ಕೊಟ್ಟು, ಸ್ನೇಹಿತರನ್ನೆಲ್ಲ ಕರೆದು ಊಟ ಕೊಟ್ಟು, ನನ್ನ ವರ್ಷ ಪೂರ್ತಿ ಇದೇ ಥರ ನಾನು ಬೆಳೀಲಿ ಅಂತೇಳಿ ಒಂದು ನಮಗೆಲ್ಲ ಸಿಹಿ ಹಂಚಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನನ್ನ ಅನಿಸಿಕೆ ಏನಪ್ಪ ಅಂದರೆ, ನಾನು ಮೊನ್ನೆ ವೆಂಕಟೇಶ್ವರ ವೆಂಕಟೇಶ್ವರಣ್ಣ ಅವರ ಒಂದು ಹುಟ್ಟಿದಬ್ಬಕ್ಕೆ ಬಂದಿದ್ದೆ. ಅವತ್ತು ನಾನು ಹೇಳಿದ್ದೇನೆಂದರೆ, ಕನಿಷ್ಠ ನಾವು ಕೇಕ್ ಕಟ್ ಮಾಡೋದು ಅಥವಾ ಇನ್ಯಾರೋ ಅದು ನಾಲ್ಕು ಜನ ಮೆಚ್ಕೊಳ್ಳೋದಕ್ಕೆ ಮಾಡೋದಕ್ಕಿಂತನೂ ಕನಿಷ್ಠ ಅವತ್ತಿನ ದಿವಸ ಒಂದು ಎರಡು ಗಿಡ ಇಲ್ಲ ಒಂದು ಗಿಡ ಆಗಲಿ ಹಣ್ಣು ಬಿಡುವಂಥ ಗಿಡ ನಾಟಿ ಮಾಡಿದ್ರೆ ಇವತ್ತಲ್ಲ ನಾಳೆ ಅದು ನಮ್ಮನ್ನ ಅದನ್ನ ಪೋ ಪೋ ಚೆನ್ನಾಗಿ ಪೋಷಣೆ ಮಾಡಿದ್ರೆ ಹಣ್ಣು ಬಿಡ್ತದೆ, ಹತ್ತಾರು ಜನ ತಿಂತಾರೆ ಅನ್ನೋದು ನನ್ನ ಅನಿಸಿಕೆ. ನನ್ನ ಮಕ್ಕಳದು ಕೂಡ ಹುಟ್ಟಿದಬ್ಬ ದಿವಸ ಗಿಡ ನಾಟಿ ಮಾಡ್ತೀನಿ, ಒಂದು ಅಥವಾ ಎರಡು ಗಿಡ. ಇವತ್ತು ಅವು ಹಣ್ಣು ಬಿಡ್ತಾ ಇದೆ. ಆ ಒಂದು ಕಾರಣದಿಂದ ನಾವು ತಿನ್ನಿಲ್ಲ ಅಂದ್ರೆ ಇನ್ನೊಬ್ಬರಾದ್ರೂ ಆ ಹಣ್ಣು ತಿಂತಾರೆ. ಆದ್ರಿಂದ ಮಕ್ಕಳಿಗೆ ನಾವೇನೋ ಕೇಕ್ ಕಟ್ ಮಾಡಿಸ್ತೀವಿ, ಅದ್ದೂರಿಯಾಗಿ ಮನೆಯಲ್ಲಿ ಮಾಡ್ತೀವಿ, ಸಂತೋಷ. ಇಂಥ ಒಂದು ವೇದಿಕೆ ಕಾರ್ಯಕ್ರಮಗಳಲ್ಲಿ ಎಲ್ಲೇ ಹೋದ್ರೂ ಕೂಡ ಕನಿಷ್ಠ ಪಕ್ಷ ಆ ಪೋಷಣೆ ಮಾಡುವಂತ ಅವ್ರಿಗೆ ಗಿಡ ಕೊಡೋದಾದ್ರೂ ಮಾಡಬೇಕು. ಆಮೇಲೆ ಅಥವಾ ನಾವು ಒಂದೆರಡು ಗಿಡ ನಾಟಿ ಮಾಡಿ ಆದ್ರೂ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನನ್ನ ಕಿವಿಮಾತು ಕೂಡ ನನ್ನ ಅನಿಸಿಕೆ. ಈ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ವಿಶೇಷವಾಗಿ ನಮ್ಮ ಹಸಿರೇ ಉಸಿರು ಶ್ರೀನಿವಾಸರು ಗಿಡ ತಂದು ಗಿಡ ಕೊಡುಗೆ ಹಾಕಿಕೊಟ್ಟು, ಯಾಕಂದ್ರೆ ಅವರು ಕೂಡ ಹಸಿರೇ ಉಸಿರು ಒಂದು ಸಂಘಟನೆ ಕಟ್ಕೊಂಡು ಗಿಡ ನಾಟಿ ಮಾಡಿಸೋದು ಒಂದು ಕಾರ್ಯದಲ್ಲಿದ್ದಾರೆ ಅವರು.
ಮುನಿರಾಜು ಕಲಾವಿದರು, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ನಾವೆಲ್ಲರೂ ಬೇರೆ ಬೇರೆ ಭಾಗದಲ್ಲಿ ಹುಟ್ಟುಹಬ್ಬನ ಅಥವಾ ಜನ್ಮ ದಿನೋತ್ಸವನ ಆಚರಿಸ್ಕೊಂತೀವಿ. ಈ ಭಾರತದಲ್ಲಿರೋಂಥ ಕಲ್ಲು ಮಣ್ಣು ಇವನ್ನೆಲ್ಲ ಕದ್ದು ಮಾರಿ ವಿದೇಶದಲ್ಲಿ ಹೋಗಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಂಥ ಅಯೋಗ್ಯರಿಗೆ ಇದೊಂದು ಸ ಶುಭ ಸಂದೇಶ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಇವತ್ತು ನಾನು ಈ ಭಾಗದಲ್ಲಿ ಬಂದು ಐದು ವರ್ಷ ಆಯಿತು. ಐದು ವರ್ಷ ಸತತವಾಗಿ ನಿಮ್ಮ ಶಿಡ್ಲಘಟ್ಟ ಭಾಗದಲ್ಲೇ ಸೇವೆ ಮಾಡ್ತಾ ಇದ್ದೀನಿ. ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ನಿಮ್ಮ ಯಾವುದೇ ಗೌರ್ಮೆಂಟ್ ಸ್ಕೂಲಲ್ಲಿ ಧ್ವಜ ಕಂಬ ಇಲ್ಲ ಅಂದರೆ ಅದನ್ನ ನಾವು ಫ್ರೀಯಾಗಿ ನಿಮಗೆ ನೂರಲ್ಲ, ಇನ್ನೂರಲ್ಲ, ಐನೂರು ಧ್ವಜ ಕಂಬಗಳನ್ನ ನಾವು ಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೀವಿ. ಯಾವುದೇ ಕಾರ್ಯಕ್ರಮ ಇತ್ತು ಅಂದರೆ ಅದು ಗಿಡಗಳನ್ನ ಕೊಡೋ ಅಂಥದ್ದು ಫ್ರೀಯಾಗಿ, ನಿಮ್ಗೆ ಯಾವುದೇ ರೀತಿ ಸಂಭಾವನೆ ಕೊಡಬೇಕಾಗಿಲ್ಲ. ನೀವು ಸಂಭಾವನೆ ಜೊತೆ ನಮಗೆ ಸನ್ಮಾನ ಅಥವಾ ಪ್ರಶಸ್ತಿ ಕೊಡೋ ಅವಶ್ಯಕತೆ ಇರಲ್ಲ. ನಾವು ಹುಟ್ಟಿರೋದು ಈ ಮಣ್ಣಲ್ಲಿ, ಇಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ಇಲ್ಲಿ ಬದುಕಿದ್ದೀವಿ ಅಂದ್ರೆ ಅದಿನ್ನು ದೊಡ್ಡ ಪುಣ್ಯ ಇದೆ. ಇವತ್ತು ನಮ್ಮ ಮುನಿರಾಜ್ ಅವರು ಈ ದೇವರ ಮಕ್ಕಳ ಜೊತೆ ಒಂದು ಕಾರ್ಯಕ್ರಮ ಆಚರಿಸ್ಕೊಂತಂದ್ರೆ ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಾವು ಮತ್ತೆ ಮುನಿರಾಜು, ನಮ್ಮ ವೆಂಕಟೇಶ್, ನಾವೆಲ್ಲರೂ ಎಲ್ಲ ಸೇರೆ ಮಾಡ್ತಾ ಇದ್ದೀವಿ. ದಯಮಾಡಿ ನಾವೆಲ್ಲರೂ ಸೇರಿ ಭಾರತ ಮಾತೆನ ಅಥವಾ ನಮ್ಮ ಕರ್ನಾಟಕ ಮಾತೆನ ಹೆಚ್ಚೆಚ್ಚು ಪೂಜಿಸೋಣ, ಗೌರವಿಸೋಣ, ಪ್ರೀತಿಸೋಣ. ಯಾವುದೇ ಕಾರಣಕ್ಕೂ ನಮ್ಗೆಲ್ಲರೂ ಬೇಕು. ನಾವು ಯಾರೋ ಒಂದು ಜಾತಿಗೆ ಸೇರಿದ ನಾವಂತೂ ಅಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಹೋಗೋಣ. ಒಂದು ವಿಶೇಷ ಸೂಚನೆ, ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಮೂರನೇ ವರ್ಷ ನಮ್ಮ ಟ್ರಸ್ಟ್ ರಿಜಿಸ್ಟರ್ ಮಾಡಿ ಮೂರು ವರ್ಷ ಆಗಿದೆ, ಸೇವೆ ಶುರು ಮಾಡಿ ಮೂವತ್ತೈದು ವರ್ಷ ಆಗಿದೆ. ಹಂಗಾಗಿ ತಾವೆಲ್ಲರಿಗೂ ಈ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಬರ್ತೀರಂತ ನಂಬ್ತಾ ದಯಮಾಡಿ ಬನ್ನಿ ಸರ್. ನಾವೆಲ್ಲರೂ ನಾವೆಲ್ಲ ಒಂದಾಯಿ ಮಕ್ಕಳು. ಇಲ್ಲಿ ಶ್ರೀಮಂತ ಬಡವ ಅಥವಾ ಸಾಧಕರು ಸಾಧನೆ ಇಲ್ಲ ಅಂತಲ್ಲ, ಪ್ರತಿಯೊಬ್ಬರು ಸಾಧಕರೇ. ರೋಡಲ್ಲಿ ಕಲ್ಲು ಪಕ್ಕೆ ತನಕ ಅವರು ಕೂಡ ಸಾಧಕರೇ ಹೊರತು ನಾನು ಒಬ್ಬನೇ ವಿಶೇಷವಾಗಿ ಏನು ನಿಮ್ಮಲ್ಲಿ ನಾನು ಒಬ್ಬನೇ. ಯಾವುದೇ ಕಾರಣಕ್ಕೂ ದಯವಿಟ್ಟು ನಾವ್ ಯಾರ ಮೇಲೆ ದ್ವೇಷ ಸಾಧಿಸೋದು ಬೇಡ, ನಾವೆಲ್ಲ ಪ್ರೀತಿಸ ಮುನಿರಾಜ್ ಸರ್ ನೋಡಿ ನಾವೆಲ್ಲ ಕಲಿಯೋಣ, ಕಲಿಸ್ಕೊಳ್ಳೋಣ. ಇನ್ನು ಮುಂದಿನ ಹೆಚ್ಚು ಹೆಚ್ಚು ಸೇವೆ ಮಾಡೋಕ್ಕೆ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.